ಸರ್, ಈಗ ಬಾಕಿ ಉಳಿದಿರೋ ನಿಗಮ ಮಂಡಳಿ ಸ್ಥಳೀಯ ಸಂಸ್ಥೆಗಳ ಇದಕ್ಕೆ ನಾಮನಿರ್ದೇಶನಕ್ಕೆ ಕೊಟ್ಟಿಲ್ಲ. ಸುಮ್ಮನೆ ವಿನಾಕಾರಣ ಎರಡೂವರೆ ವರ್ಷ, ಅಂದರೆ ಎರಡು ವರ್ಷ ವಿಳಂಬ ಮಾಡುತ್ತು ಸರ್ಕಾರ ಅಂತ ಕಾರ್ಯಕರ್ತರು ಮಾತಾಡ್ಕೊತಾ ಇದ್ದಾರೆ.
ಅಲ್ಲ, ಈಗ ಈಗ ರಿಕಮೆಂಡ್ ಮಾಡಿ ಕಳಿಸಿದ್ದೀವಿ. ಪರಮೇಶ್ವರ್ ಅವ್ರ ನೇತೃತ್ವದಲ್ಲಿ ಕಮಿಟಿ ಶಿಫಾರಸ್ ಮಾಡಿ ಸಿ ಎಮ್ ಅವರಿಗೆ ಸರಿ ಎನಿ ಮೂಮೆಂಟ್ ಆಗ್ಬೋದು. ಹೋಗಿದೆ, ನಮ್ಮಿಂದ ಶಿಫಾರಸ್ಸಾಗಿ ಹೋಗಿದೆ.
ಯಾಕೆ ಸರ್ ಎರಡು ವರ್ಷ ಡಿಲೇ ಆಯ್ತಲ್ಲ?
ಅದು ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಬೇಕು. ದೊಡ್ಡವ್ರನ್ನ ಕೇಳಿದ್ರೆ ಅದಕ್ಕೇನೋ ಉತ್ತರ ಸಿಗ್ಬೋದು. ನಾನು ನನಗೆ ಕೇಳಿ ನನಗೆ ನನ್ನ ಕಡೆ ಉತ್ತರ ಅದಕ್ಕಿಲ್ಲ.
ಅಲ್ಲ, ರಾಹುಲ್ ಗಾಂಧಿ ಅವರು ಕಾರ್ಯಕರ್ತರಿಗೆ ನಮ್ಮ ಪಕ್ಷ ಜೀವಾಳ ಎಲ್ಲ ಅಂತಾರೆ, ಕಾರ್ಯಕರ್ತರಿಗೆ ಅಧಿಕಾರ ಕೊಡಕ್ ಆಗ್ಲಿಲ್ಲ ನಿಮ್ ಕೈಲಿ ಇನ್ನ ಅಂತ.
ಕರೆಕ್ಟ್ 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 ನೀವು ಹೇಳಿದ್ದು ಕರೆಕ್ಟ್. ಅದರಲ್ಲಿ ಏನೇ ನಮ್ಮದು ಆ ವಾದ ಅದೇ ಇದೆ. ಅದು ಯಾಕೆ ವಿಳಂಬ ಆಗಿದೆ ಅನ್ನೋದು ಅದು ನನಗೆ ಗೊತ್ತಿಲ್ಲ. ಅದು ಬೇಗ ಮಾಡಂತ ಈಗ ಒತ್ತಡ ಇದೆ, ಅದು ಬೇಗ.
ಯಾಕೆ ಸರ್ ನಿಮ್ಮ ಸರ್ ನಿಮ್ಮಂಥ ಹಿರಿಯ ನಾಯಕರ ಒಂದು ಸಲಹೆಗಳನ್ನು ಪಡ್ಕೊಳ್ತಾ ಇಲ್ವಾ ಅಧ್ಯಕ್ಷರು? ಈ ರೀತಿ ಆ, ನಿಗಮ ಮಂಡಳಿಗಳ ನೇಮಕ ವಿಚಾರದಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರಾ?
ಇಲ್ಲ ಇಲ್ಲ, ಅದು ಅಧ್ಯಕ್ಷಕ್ಕೆ ಸಂಬಂಧ ಇಲ್ಲ. ಅದು ಸೇರಿ ಅಂತಿಮವಾಗಿ ಸಿ ಎಮ್ ಅವರು ಅದನ್ನು ನಿರ್ಧಾರ ಮಾಡ್ಬೇಕು. ಯಾಕಂದ್ರೆ ಅವರು ನೇಮಕ ಮಾಡೋರು, ಅವರು ನಾವೇನಿದ್ರು ಶಿಫಾರಸು ಅಷ್ಟೇ ಮಾಡೋರು.
ಈಗ ನಾಮಿನೇಷನ್ ಅಲ್ಲಿ ಅಂದ್ರೆ ನಾಲ್ಕು ಖಾಲಿ ಆಗಿದಾವೆ ಈಗ. ನಿಮ್ ಅಂದ್ರೆ ಪ್ರಾತಿನಿಧ್ಯ ಏನಾದ್ರು ಕೇಳ್ತಾ ಇದ್ದೀರಾ
M L C
ಅದು ಅದು ಅವರು ಸಿ ಎಮ್ ಅಧ್ಯಕ್ಷರು ಹೈಕಮಾಂಡ್ ಚರ್ಚೆ ಮಾಡಬೇಕು.
ಸರ್?
ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ. ಇನ್ನೂ ಟೈಮ್ ಇದೆ ಅದಕ್ಕೆ. ಅದೇನು ಬಹುಶಃ
ಅಲ್ಲ ಸರ್, ಈಗ ನೀವು ನಿಮ್ಮಂಥ ಸೀನಿಯರ್ಸ್ ತುಂಬ ಜನ ಇದ್ದೀರಾ,
ಅಲ್ಲ, ನೀವು ಆ ಭಾಗಕ್ಕೆ ಏನಾದ್ರು ಪ್ರಾತಿನಿಧ್ಯ ಆ ಥರದ್ ಕೇಳ್ತೀರಾ?
ಹ್ಞೂ
ನಿಮ್ಮ ಸೀನಿಯರ್ಸ್ ಸೀನಿಯರ್ಸ್ಗಳು ಮೊರೆ ಹೋಗ್ತಾರೆ ನಿಮ್ಮ ಬೆಂಬಲಿಗರು ಎಲ್ರೂ.
ನಾವು ಹೇಳ್ತೀವಿ, ನಮ್ಗೆ ಯಾವ ಪಟ್ಟಿ ಬಂದೇ ಕೊಡ್ತೀವಿ. ನಮ್ಮ ಬಂದಂಥ ಪಟ್ಟಿ ಸಿ ಎಮ್ ಅವ್ರಿಗೆ ಕೊಡ್ತೀವಿ. ಸೊ ಅಳದು ತೂಗಿ ಮಾಡೋದು ಜವಾಬ್ದಾರಿ ಅಂತಿಮವಾಗಿ ಅವ್ರದ್ದು, ನಮ್ದಲ್ಲ.
ಅಲ್ಲ ಸರ್,
ಯಾಕಂದ್ರೆ ಎಂ ಎಲ್ ಸಿ ನೇಮಕ ಅನ್ನೋದು ಬರೀ ಬೆಂಗಳೂರು ಕೇಂದ್ರಿತ ಆಗ್ತಾ ಇದೆ ಸರ್, ಬೇರೆ ಬೇರೆ.
ನಾವು ಹೇಳಿದಿಲ್ಲ ಆಗಬಾರ್ದು ಅಂತೇಳಿ ನಾನು ಈಗಾಗಲೇ ಒಂದು ಸಲ ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಬೆಂಗಳೂರಿಗೆ ಸೀಮಿತ ಆಗಬಾರ್ದು, ಎಲ್ಲ ಕಡೆ ವಿಭಾಗವಾರ ಹಂಚಿಕೆ ಮಾಡ್ಬೇಕಂತ ನಾನು ಈಗ ಒಂದು ಸಾರಿ ಹೇಳಿದ್ದೀನಿ. ಈಗೂ ಕೂಡ ಅದನ್ನ ಹೇಳ್ತೀವಿ.
ರಾಜಕೀಯ ಪ್ರಾತಿನಿಧ್ಯ ಇಲ್ಲದ ಸಮುದಾಯಗಳಿಗೆ ಕೊಡಬೇಕು ಅಂತ ನಿಮ್ಮ ರಾಜಣ್ಣವರು ಹೇಳಿದ್ದಾರೆ.
ಅದು ಅದನ್ನು ಹೇಳಿದ್ದೀವಿ ಮತ್ತು ವಿಭಾಗವಾರ ಕೊಡಬೇಕಂತ ಹೇಳಿದ್ದೀವಿ. ಅದು ಕೊಟ್ಟರೆ ಬ್ಯಾಲೆನ್ಸ್ ಆಗುತ್ತೆ.
ಏನು ವಿಶ್ವಾಸಕ್ಕೆ ಪಡ್ಕೊಂಡಿದ್ದಾರೆ sir C M D C M?
ಹೇಳಿದ್ ನಾವು ಹೇಳಿದ ಡ್ಯೂಟಿ ಅಷ್ಟೇ, ಮಾಡೋದು ಬಿಡೋದು ಅವ್ರಿಗೆ ಜವಾಬ್ದಾರಿ. ಅದು ನಮ್ಮ
ಅಲ್ಲಲ್ಲ, ಕೇಳಿದ್ರೆ ಸರ್ ಈ ವಿಚಾರದಲ್ಲಿ ನಾಲ್ಕು ನಾಮಿನೇಟ್ ವಿಚಾರದಲ್ಲಿ?
ಕೇಳಿ ಎಲ್ಲ ಕೇಳಿದ್ದಾರೆ, ನಾವು ಲಿಸ್ಟು ಕೊಟ್ಟಿದ್ದೀವಿ. ನಮ್ಮ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ, ಕೊಡಬೇಕಾಗಿದೆ, ಭಾಳ ಸೇವೆ ಮಾಡಿದ್ದಾರೆ, ಅವ್ರದ್ದು ಅವಶ್ಯಕತೆ ಇದೆ ಪಕ್ಷಕ್ಕೆ ಅಂಥವ್ರು ಪಟ್ಟಿ ಮಾಡಿ ಕೊಡುವಂಥ ಪ್ರಯತ್ನ ಮಾಡಿ.